Dakshina Kannada ಜಿಲ್ಲೆಯ ಬಹುತೇಕ ರಸ್ತೆಗಳು ಹದಗೆಟ್ಟಿದ್ದು, ಪ್ರಯಾಣಿಕರು ತಮ್ಮ ಜೀವವನ್ನು ಕೈಯಲ್ಲೇ ಹಿಡಿದು ಪ್ರಯಾಣಿಸಬೇಕಾದ ಸ್ಥಿತಿ ನಿರ್ಮಾಣಗೊಂಡಿದೆ. ಒಂದೆಡೆ ರಾಷ್ಟ್ರೀಯ ಹೆದ್ದಾರಿಗಳ ಕಾಮಗಾರಿ ನಡೆಯುತ್ತಿದ್ದರೆ, ಇನ್ನೊಂದೆಡೆ ರಾಜ್ಯ ಹೆದ್ದಾರಿ ಮತ್ತು ಲೋಕೋಪಯೋಗಿ ಇಲಾಖೆಯ ರಸ್ತೆಗಳಲ್ಲಿ ಕಾಮಗಾರಿ ನಡೆಯದೆ ಜನರಿಗೆ ಸಮಸ್ಯೆಯಾಗುತ್ತಿದೆ. ಇಂತಹುದೇ ಒಂದು ರಸ್ತೆ ಸ್ಪೀಕರ್ UTKhader ಪ್ರತಿನಿಧಿಸುವ ಕ್ಷೇತ್ರದಲ್ಲಿದ್ದು, ಅತಿ ಪ್ರಮುಖ ರಸ್ತೆಯಾಗಿರುವ ಇದರಲ್ಲಿ ಗುಂಡಿಗಳ ಹೊಂಡಗುಂಡಿಗಳ ಸಾಮ್ರಾಜ್ಯವೇ ನಿರ್ಮಾಣವಾಗಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಅತ್ಯಂತ ಹೆಚ್ಚು ವಾಹನಗಳು ಸಂಚರಿಸುವ ರಸ್ತೆಗಳಲ್ಲಿ ಒಂದು. ನಾಲ್ಕು ಮೆಡಿಕಲ್ ಕಾಲೇಜು, ಮಂಗಳೂರು ವಿಶ್ವವಿದ್ಯಾನಿಲಯ, ಇನ್ಫೋಸಿಸ್, ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ವಲಯ ಹೀಗೆ ಹಲವು ಶಿಕ್ಷಣ ಸಂಸ್ಥೆ, ಉದ್ಯಮ ವಲಯಗಳನ್ನು ಈ ರಸ್ತೆ ಸಂಪರ್ಕಿಸುವ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ಸಂಬಂಧಿಸಿದಂತೆ ಇದು ಅತ್ಯಂತ ಅನಿವಾರ್ಯದ ಮತ್ತು ಪ್ರಮುಖ ರಸ್ತೆಯಾಗಿಯೂ ಗುರುತಿಸಿಕೊಂಡಿದೆ. ಆದರೆ ಕಳೆದ ಒಂದು ವರ್ಷದಿಂದ ಈ ರಸ್ತೆಯು ನಾದುರಸ್ತಿಯಲ್ಲಿದ್ದು, ಹೊಂಡ ಗುಂಡಿಗಳಿಂದ ತುಂಬಿದ ರಸ್ತೆಯಾಗಿ ಮಾರ್ಪಟ್ಟಿದೆ. ಸ್ಪೀಕರ್ UTKhader ಪ್ರತಿನಿಧಿಸುವ ಕ್ಷೇತ್ರದ ಪ್ರಮುಖ ರಸ್ತೆ ಇದಾಗಿದ್ದು, ಈವರೆಗೂ ಈ ರಸ್ತೆಯ ಹೊಂಡಗುಂಡಿಗಳನ್ನು ಮುಚ್ಚಿ ತೇಪೆ ಹಚ್ಚುವ ಕಾರ್ಯ ನಡೆದಿಲ್ಲ. ಹೊಂಡಗಳಿಗೆ ಜಲ್ಲಿಕಲ್ಲು ಮತ್ತು ಮಣ್ಣು, ಜಲ್ಲಿ ಹುಡಿಗಳನ್ನು ಸೇರಿಸಿ ಹಾಕಲಾಗುತ್ತಿದೆ. ಮಣ್ಣು ಮತ್ತು ಜಲ್ಲಿ ಹುಡಿಯಿಂದ ರಸ್ತೆ ತುಂಬಾ ಧೂಳಾದರೆ ಜಲ್ಲಿಕಲ್ಲುಗಳನ್ನು ಹೊಂಡ ಬಿಟ್ಟು ರಸ್ತೆಯ ತುಂಬಾ ಹರಡಿ ದ್ವಿಚಕ್ರ ವಾಹನ ಸವಾರರಿಗೆ ಕಂಟಕವಾಗಿ ಪರಿಣಮಿಸಿದೆ. ಹೊಂಡ ತಪ್ಪಿಸಲು ಹೋಗುವ ದ್ವಿಚಕ್ರ ವಾಹನ ಸವಾರರು ಸ್ಕಿಡ್ ಆಗಿ ಬೀಳುವ ಘಟನೆಯು ಪ್ರತಿದಿನವೂ ನಡೆಯುತ್ತಿದೆ ಎಂದು ಆಟೋ ಚಾಲಕ ಭಾಸ್ಕರ್ ಅವರು ಹೇಳಿದ್ದಾರೆ.
ಅಲ್ಲ, ಮಣ್ಣಿನ ಲಾರಿ ಎಲ್ಲ ಹೋಗ್ತದೆ ಅಲ್ಲಿ ದೂರ ದೂರ ಮನೆ ಮುಡಿಪಿಯಿಂದ ಮಣ್ಣಿನ ಲಾರಿ ಹೋಗ್ತದೆ. ದೊಡ್ಡ ದೊಡ್ಡ ಲಾರಿ ಎಲ್ಲ ಹೋಗಿ ಇಲ್ಲಿ ಎಲ್ಲ Road ಎಲ್ಲ ಹೋಗಿದೆ. ಪ್ಯಾಚ್ ವರ್ಕ್ ಅದುವೇ ಮಾಡುದು, ಮತ್ತೆ ಏನು ಮಾಡುದಿಲ್ಲ.
ಟನ್ನೇಜ್ ಗಾಡಿ.
ಸ್ವಲ್ಪ ಸ್ವಲ್ಪ ಪ್ಯಾಚ್ ಜಲ್ಲಿ ಹಾಕಿ ಮತ್ತೆ ಹೋಗ್ತಾರೆ, ಮತ್ತೆ ಏನಿಲ್ಲ. ಮತ್ತೆ ಗೌರ್ಮೆಂಟ್ ಎಂತ ಗೊತ್ತಾ, ಫ್ರೀ ಎಲ್ಲ ಕೊಟ್ಟು ಎಲ್ಲರಿಗೆ ಫ್ರೀ ಕೊಟ್ಟು ಯಾವುದು ಅನುದಾನ ಯಾವುದು ಬರುದಿಲ್ಲ ನಮಗೆಲ್ಲ, ಗೊತ್ತಾ? ಅದುವೇ ಸಮಸ್ಯೆ ನಮಗೆ. ಕಲ್ಲಿ ಮತ್ತು ಪೊಯ್ಯೆ, ಹೊಯ್ಗೆ ಎಲ್ಲ ಅದು ಕಲ್ಲೆಲ್ಲ ಸಿಕ್ಕುದಿಲ್ಲ ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ.
ಹೋಗಿ
ಕಲ್ಲು ಮತ್ತು ಹೊಯ್ಗೆ ಮೇನ್ ಅದು. ಅದು ಗೌರ್ಮೆಂಟ್ ಅದಕ್ಕೆ ಏನು ಇದು ಮಾಡುದಿಲ್ಲ ಅದಕ್ಕೆ.
ನಮ್ಮ ಈ ಪಾಪದವರಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಅದರಿಂದ ನಮಗೆ ಸ್ವಲ್ಪ ಬಾಡಿಗೆ ಸಹ ಕಮ್ಮಿ ಆಗಿದೆ.
ಹಾ, ಕಮ್ಮಿ ಆಗಿದೆ, ಎಲ್ಲ ಬಾಡಿಗೆ ಕಮ್ಮಿ ಆಗಿದೆ.
ಎಲ್ಲ ಅದರಿಂದಲೇ ಆಗ್ಬೇಕು. ಅದು ಅದು ಲಿಂಕ್ ಅಲ್ಲ, ಎಲ್ಲ ಲಿಂಕೇ ಅದು.
ಕೆಲಸ ಮಾಡುವವರಿಗೆ ಕೆಲಸ ಇಲ್ಲ,
ಹಾ, ಕೆಲಸ ಮಾಡುವವರಿಗೆ ಯಾವ ಯಾವುದಕ್ಕೆ ಸಮಸ್ಯೆ ಅಲ್ಲ, ಎಲ್ಲ ಸಮಸ್ಯೆ ಇದು ಆಗಿದೆ ಎಲ್ಲ.
ಹೊಯ್ಗೆ ಕಲ್ಲು ಬಸ್ಸಿಗಿಲ್ಲ, ರಿಕ್ಷಕ್ಕಿಲ್ಲ, ಯಾವುದಕ್ಕೂ ಇಲ್ಲ, ಹಣವೇ ಇಲ್ಲ.
ಕನಿಷ್ಠ ಪಕ್ಷ ಹೊಂಡಗುಂಡಿಗಳನ್ನು ಮುಚ್ಚಿ ಡಾಂಬರ್ ಹಾಕುವ ಪ್ರಕ್ರಿಯೆಗೂ ಸರ್ಕಾರ ಮುಂದಾಗಿಲ್ಲ. ಪ್ರತಿದಿನವೂ ಸಾವಿರಾರು ಸಂಖ್ಯೆಯ ವಾಹನಗಳು, ಪ್ರಯಾಣಿಕರು ಈ ರಸ್ತೆಯಲ್ಲಿ ಸಂಚರಿಸುತ್ತಿದ್ದರೂ ಇಲಾಖೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈ ರಸ್ತೆಯ ಸ್ಥಿತಿ ಶೋಚನೀಯ ಹಂತಕ್ಕೆ ತಲುಪಿದೆ. ಹೊಂಡಗಳಿಗೆ ಬಿದ್ದು ಪ್ರಯಾಣಿಕರ ಬೆನ್ನುಹುರಿಗೂ ಪೆಟ್ಟಾಗುತ್ತಿದೆ. ವಾಹನಗಳು ಗ್ಯಾರೇಜ್ ಸೇರುವಂತಾಗಿದೆ. ರಸ್ತೆಯ ಮೂಲಕವೇ ದುಡಿಯುವ ಜನ ಇದರಿಂದ ಸಮಸ್ಯೆಗೀಡಾಗಿದ್ದು, ಕೂಡಲೇ ರಸ್ತೆಯನ್ನು ದುರಸ್ತಿಪಡಿಸಬೇಕೆಂದು ರಸ್ತೆ ಪ್ರಯಾಣಿಕ ಬಶೀರ್ ಇವರು ಅಭಿಪ್ರಾಯಪಟ್ಟಿದ್ದಾರೆ.
ಹೋಗ್ಲಿಕ್ಕೆ ಆಗುದಿಲ್ಲ, ಗಾಡಿಗೆ ಪೆಟ್ಟು. ಏನು ಸ್ಕೂಟರ್ನವರೆಲ್ಲ ಇಲ್ಲಿ ಪಲ್ಟಿ ಹಾಕ್ತಾರೆ ಆಕ್ಸಿಡೆಂಟ್. ಅದಕ್ಕೆ ಬ್ಯಾರಿಕೇಡ್ ಹಾಕಿದ್ದೇವೆ ನಾವು. ಅದು ಹಾಕದಿದ್ರೆ ಎಲ್ಲ ಪಲ್ಟಿಯಲ್ಲಿ ಹೋಗುವುದೇ ನೂರರಲ್ಲಿ, ಏನು ಮಾಡುದು?
ಫ್ರೀ ಸ್ಕೀಮ್ಗಳ ಮೂಲಕ ಹೆಸರುವಾಸಿಯಾದ ಸರ್ಕಾರ ಇಂದು ಫ್ರೀ ಕಾರಣದಿಂದ ರಸ್ತೆಯ ತೇಪೆ ಹಚ್ಚುವ ಕಾರ್ಯಕ್ಕೆ ಮುಂದಾಗಿಲ್ಲ. ರಸ್ತೆಯ ಸ್ಥಿತಿ ಇದೇ ರೀತಿ ಮುಂದುವರಿದಲ್ಲಿ ರಸ್ತೆ ಪ್ರಯಾಣಿಕರ ಆರೋಗ್ಯಕ್ಕೂ ಫ್ರೀ ಸ್ಕೀಮ್ ಆರಂಭಿಸಬೇಕಾಗಬಹುದು ಎನ್ನುವ ಮಾತುಗಳು ಕೇಳಿಬರುತ್ತಿದೆ.